ಡ್ಯೂಟಿ ಬಿಟ್ಟು ಹೊಲದಲ್ಲಿ ಸೊಪ್ಪನ್ನ ಹುಡುಕ್ತಾ ಇದ್ದಾರೆ ಖಾಕಿ. ಅಣ್ಣೆ ಸೊಪ್ಪನ್ನ ಹುಡುಕ್ತಾ ಇದ್ದಾರೆ ಮಹಿಳಾ ಪೊಲೀಸರು. ನೆಲಮಂಗಲದ ಹಾಡ್ಯಾಳು ಗ್ರಾಮದ ಹೊಲದಲ್ಲಿ ಸೊಪ್ಪು ಹುಡುಕಾಟ ನಡೀತಾ ಇದೆ. ಡ್ಯೂಟಿ ಬಿಟ್ಟು ಹೊಲದಲ್ಲಿ ಸೊಪ್ಪು ಹುಡುಕ್ತಾ ಇದ್ದಾರೆ ಮಹಿಳಾ ಪೊಲೀಸರು. ನೆಲಮಂಗಲದ ಹ್ಯಾಡಾಳು ಗ್ರಾಮದ ಹೊಲದಲ್ಲಿ ಸೊಪ್ಪು ಹುಡುಕಾಟ ನಡೀತಾ ಇದೆ. ಅಂದ್ರೆ ಜಾಗ ಒತ್ತುವರಿ ತೆರವು ಸಂದರ್ಭದಲ್ಲಿ ಕಂಡು ಬಂದಂತ ದೃಶ್ಯ ಇದು. ಪೊಲೀಸ್ನ ಬಂದೋಬಸ್ತಿಗೆ ನಿಯೋಜಿತ ನಿಯೋಜಿತರಾಗಿರ್ತಾರಲ್ಲ ಆ ಮಹಿಳಾ ಪೊಲೀಸರು ಗೀತಾ ಲಕ್ಷ್ಮಿ ಹಾಗೂ ಮತ್ತೊಬ್ಬರು ಸಿಬ್ಬಂದಿ, ಅವರ ಹೆಸರು ಗೊತ್ತಾಗಿಲ್ಲ, ಹೊಲದಲ್ಲಿ ಅಣ್ಣೆ ಸೊಪ್ಪನ್ನ ಹುಡುಕ್ತಾ ಇರುವಂತಹ ದೃಶ್ಯ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಆ ವಿಡಿಯೋವನ್ನ ಸೆರೆ ಹಿಡಿದಿದ್ದಾರೆ. ನೆಲಮಂಗಲದಲ್ಲಿ ಪೊಲೀಸರು ಇಷ್ಟು ಫ್ರೀ ಇದ್ದಾರಾ ಅಂತ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಎಕ್ಸ್ಕ್ಲೂಸಿವ್ ಫುಟೇಜ್ ತೋರಿಸ್ತಾ ಇದೀನಿ ನೋಡಿ, ಇದೇ ವಿಡಿಯೋ ಅಲ್ಲಿದ್ದಂಥವರು ತಮ್ಮ ಮೊಬೈಲಲ್ಲಿ ಇದನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಅಣ್ಣೆ ಸೊಪ್ಪನ್ನ ಮಹಿಳಾ ಪೊಲೀಸರು ಹುಡುಕ್ತಾ ಇದ್ದಾರೆ. ಯಾವುದೋ ಒಂದು ಜಾಗ ಒತ್ತುವರಿ ಕೆಲಸಕ್ಕೇನೋ ಬಂದಿರ್ತಾರೆ, ಅಂಥ ಸಂದರ್ಭದಲ್ಲಿ ಈ ದೃಶ್ಯ ಕಂಡು ಬಂದಿದೆ. ಸದ್ಯ ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಂದರೆ ನೆಲಮಂಗಲದಲ್ಲಿ ಪೊಲೀಸರು ಇಷ್ಟೊಂದು ಫ್ರೀ ಇದ್ದಾರಾ, ಈ ಥರ ಎಲ್ಲ ಓಡಾಡ್ಕೊಂಡು ಆರಾಮಾಗಿ ಅಲ್ಲಿ ಏನೋ ತೋಟದಲ್ಲಿ ಸೊಪ್ಪೆಲ್ಲ ಹುಡುಕ್ತಾ ಇದ್ದಾರಲ್ಲ, ಇಷ್ಟು ಫ್ರೀ ಇದ್ದಾರಾ ಅಂತೇಳಿ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ.